ಅಪ್ಪಾಜಿ ಏನು ಮಾಡಿದ್ರಿ ನೀವು? ಒಳಗೆ ಕರ್ಕೊಂಡೋಗಿ ಒಳಗೆ ಕರ್ಕೊಂಡೋಗಿ ಏನು ಮಾಡಿದ್ರಿ ಅಪ್ಪಾಜಿ?
ಕೇಳಮ್ಮ ಏನು ಮಾಡಿದೆ ಅಂತ. ನನ್ನ ಮಗಳು ಮೊಮ್ಮಗಳಿದ್ದಂಗೆ ಅವಳು.
ಹಾಂ, ಒಳಗೆ ಬ್ಲೌಸ್ ಒಳಗೆ ಕೈ ಹಾಕಿದ್ರಂತಲ್ಲ ಅಪ್ಪಾಜಿ.
ಅವಳು ನನ್ನ ಮೊಮ್ಮಗಳಿದ್ದಂಗೆ.
ಆಯಿತು, ಒಳಗೆ ಯಾಕಪ್ಪ? ಅವಳು ಮೊದಲಿನ ಅಷ್ಟೊಂದು ಹಿಂಸೆ ಅನುಭವಿಸಿದಾಳೆ ಅಪ್ಪಾಜಿ.
ಅಲ್ಲ ಮರಿ, ನಾನು ಒಂದು ನಿಮಿಷ ಹೇಳ್ತೀನಿ ಕೇಳು.
ಹಾಂ,
ನಾನು ಚೆನ್ನಾಗಿ ಬೆಳೆಸು, ಏನು ಸಹಾಯ ಬೇಕೋ ನಾನು ಮಾಡ್ತೀನಿ.
ಅವಳ ಬ್ಲೌಸ್ ಒಳಗೆ ಕೈ ಹಾಕಿದ್ದೀರಲ್ಲ ಅಪ್ಪಾಜಿ.
ಇಲ್ಲ ಮರಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿ. ಇವತ್ತೊಂದು ಪ್ರಮುಖ ವಿಚಾರದ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು, ಮಾರ್ಚ್ ಹದಿನಾಲ್ಕನೇ ತಾರೀಕು ಚುನಾವಣೆ ಬಿಸಿ ಏರ್ತಿದ್ದಂತಹ ಸಂದರ್ಭದಲ್ಲೇ ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ತಡರಾತ್ರಿ ಒಂದು ದೂರು ದಾಖಲಾಗುತ್ತೆ. ಆ ದೂರಿನ ಸಾರಾಂಶ ಏನಪ್ಪಾ ಅಂದ್ರೆ, ಬಿ ಎಸ್ ಯಡಿಯೂರಪ್ಪನವರ ಬಳಿ ನನ್ನ ಅಪ್ರಾಪ್ತ ಮಗಳನ್ನ ಸಹಾಯ ಕೇಳಿಕೊಂಡು ಹೋದಂತ ಸಂದರ್ಭದಲ್ಲಿ ಸ್ವತಃ ಬಿ ಎಸ್ ಯಡಿಯೂರಪ್ಪನವರೇ ನನ್ನ ಅಪ್ರಾಪ್ತ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿ ಬಿಟ್ರು ಅಂತ ಹೇಳಿ. ಇನ್ನು ವಿಸ್ತೃತವಾಗಿ ಹೇಳಬೇಕು ಅಂದ್ರೆ, ಆಕೆಯ ಬ್ಲೌಸ್ ಒಳಗಡೆ ಬಿ ಎಸ್ ಯಡಿಯೂರಪ್ಪನವರು ಕೈ ಹಾಕಿ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ರು ಅಂತ ಓರ್ವ ಮಹಿಳೆ ದೂರನ್ನ ಕೊಡ್ತಾರೆ. ದೂರು ಕೊಡ್ತಾ ಇದ್ದ ಹಾಗೆ ರಾಜ್ಯಾದ್ಯಂತ ಸಂಚಲನವೇ ಸೃಷ್ಟಿಯಾಗತ್ತೆ. ಹೆಚ್ಚು ಕಡಿಮೆ ಒಂದು ದಿನಗಳ ಕಾಲ ಸುದೀರ್ಘವಾದಂತ ಸುದ್ದಿಯಾಗತ್ತೆ, ಎಲ್ಲಾ ಕಡೆಗಳಲ್ಲೂ ಕೂಡ ಚರ್ಚೆ ಆಗತ್ತೆ. ಅದಾದ ಬಳಿಕ ರಾಜ್ಯ ಸರ್ಕಾರ ಈ ಪ್ರಕರಣವನ್ನ ಸಿಐಡಿಗೆ ವಹಿಸಿ ಕೈ ತೊಳೆದುಕೊಳ್ಳುತ್ತೆ. ಅದಾದ ಬಳಿಕ ಏನಾಯ್ತು, ಏನ್ ಬೆಳವಣಿಗೆ ಆಯ್ತು, ಯಾರ ಗಮನಕ್ಕೂ ಕೂಡ ಬಂದಿರಲಿಲ್ಲ. ಆ ಮಹಿಳೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ರು. ಈಗಿನ ವಿಚಾರ ಏನಪ್ಪಾ ಅಂದ್ರೆ, ಆ ಮಹಿಳೆ ದಿಢೀರ್ ಎನ್ನುವ ರೀತಿಯಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ಪಿದ್ದಾರೆ. ಈ ಕಾರಣಕ್ಕಾಗಿ ಈ ವಿಚಾರ ಇದೀಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ, ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ದೂರು ಕೊಟ್ಟು ಕೆಲವೇ ತಿಂಗಳುಗಳಲ್ಲಿ ಆ ಮಹಿಳೆ ಸಾವನ್ನಪ್ಪಿದ್ದಾರಲ್ಲ, ಈ ಕಾರಣಕ್ಕಾಗಿ ಒಂದಷ್ಟು ಬೇರೆ ಬೇರೆ ಆಯಾಮದಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಏನು ಪ್ರಕರಣ, ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅದನ್ನ ಗಮನಿಸ್ತಾ ಹೋಗೋಣ ಈ ವಿಡಿಯೋದಲ್ಲಿ. ಮೊದಲಿಗೆ ಈಗ ಈಗ ಆ ಮಹಿಳೆಗೆ ಏನಾಯ್ತು ಅಂತ ನೋಡ್ತಾ ಹೋಗೋದಾದ್ರೆ, ನಿನ್ನೆ ಸಂಜೆಯ ಸುಮಾರಿಗೆ ಆ ಮಹಿಳೆಗೆ ಇದ್ದಕ್ಕಿದ್ದ ಹಾಗೆ ಉಸಿರಾಟದ ಸಮಸ್ಯೆ ಕಾಣಿಸ್ಕೊಂಡಂತೆ. ಹೀಗಾಗಿ ಹುಳಿಮಾವಿನ ಒಂದು ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಯ್ತಂತೆ. ಅದಾದ ಬಳಿಕ ಕೆಲವೇ ಹೊತ್ತಿನಲ್ಲಿ ಆ ಮಹಿಳೆ ಪ್ರಾಣವನ್ನ ಕಳ್ಕೊಂಡಿದ್ದಾರಂತೆ. ಅದಾದ ಬಳಿಕ ಹೇಳ್ತಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಸಾಕಷ್ಟು ದಿನಗಳಿಂದ ಶ್ವಾಸಕೋಶದ ಕ್ಯಾನ್ಸರ್ನಿಂದ ಆ ಮಹಿಳೆ ಬಳಲ್ತಾ ಇದ್ರಂತೆ. ಸದ್ಯ ಆ ಮಹಿಳೆಯ ಸಾವಿಗೆ ಸಂಬಂಧಪಟ್ಟ ಹಾಗೆ ಅವರ ಸಂಬಂಧಿಕರಾಗ್ಲಿ ಕುಟುಂಬಸ್ಥರಾಗ್ಲಿ ಯಾರೂ ಕೂಡ ದೂರನ್ನ ಕೊಟ್ಟಿಲ್ಲ. ಯಾಕಂದ್ರೆ ಆ ಮಹಿಳೆಗೆ ಇರೋದು ಓರ್ವ ಅಪ್ರಾಪ್ತ ಮಗಳು ಹಾಗೆ ಮಗ ಮಾತ್ರ. ಅವ್ರ್ಯಾರು ಕೂಡ ದೂರು ಕೊಡುವಂತ ಸ್ಥಿತಿಯಲ್ಲೂ ಕೂಡ ಇಲ್ಲ. ಹೀಗಾಗಿ ಅವ್ರ್ಯಾರು ಕೂಡ ದೂರನ್ನ ಕೊಟ್ಟಿಲ್ಲ. ಹೀಗಾಗಿ ಸದ್ಯಕ್ಕೆ ಆ ಪ್ರಕರಣವನ್ನ ಅಥವಾ ಮಹಿಳೆಯ ಸಾವನ್ನ ಯಾವ ರೀತಿಯಾಗಿ ಪರಿಗಣಿಸಲಾಗ್ತಿದೆ ಅಂದ್ರೆ, ಆ ಮಹಿಳೆಗೆ ಉಸಿರಾಟದ ಸಮಸ್ಯೆ ಇತ್ತು, ಶ್ವಾಸಕೋಶದ ಕ್ಯಾನ್ಸರ್ ಇತ್ತು, ಆ ಕಾರಣಕ್ಕಾಗಿ ಆ ಮಹಿಳೆ ಸಾವನ್ನಪ್ಪಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅನುಮಾನ ಇಲ್ಲ ಎನ್ನುವ ರೀತಿಯಲ್ಲಿಯೇ ಆ ವಿಚಾರವನ್ನ ಮುನ್ನೆಲೆಗೆ ತರಲಾಗ್ತಾ ಇದೆ. ಜೊತೆಗೆ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಇವತ್ತು ಮಾಧ್ಯಮಗಳಿಗೆ ಹೇಳಿಕೆಯನ್ನ ಕೊಟ್ಟೇ ಬಿಟ್ರು. ಹೆಚ್ಚು ಕಡಿಮೆ ಒಂದು ವಾರದ ಹಿಂದೆಯೇ ಆ ಮಹಿಳೆ ಆಸ್ಪತ್ರೆಗೆ ದಾಖಲಾಗಿದ್ರು, ಒಂದು ವಾರದಿಂದಲೇ ಆ ಮಹಿಳೆಗೆ ಅನಾರೋಗ್ಯ ಸಮಸ್ಯೆ ಇತ್ತು ಅಂತ ಹೇಳಿ. ಆದ್ರೆ ಆ ಮಹಿಳೆ ಒಂದು ವಾರದ ಹಿಂದೆ ಫೇಸ್ಬುಕ್ ನಲ್ಲಿ ಲೈವ್ ಬಂದಿದ್ರು, ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಅನಾರೋಗ್ಯದ ಸಮಸ್ಯೆ ಇದೆ ಅಂತ ಅನಿಸ್ತಾ ಇರಲಿಲ್ಲ.
ನಿನ್ನೆ ತಾನೇ ಫೇಸ್ಬುಕ್ ನಲ್ಲಿ ಆಕ್ಟಿವ್ ಆಗಿದ್ರು, ನಿನ್ನೆ ತಾನೇ ಫೇಸ್ಬುಕ್ ನಲ್ಲೂ ಕೂಡ ಒಂದಷ್ಟು ಪೋಸ್ಟ್ ಅನ್ನ ಹಾಕಿದ್ರು. ಈಗ ಇದ್ದಕ್ಕಿದ್ದ ಹಾಗೆ ಮಹಿಳೆಗೆ ಅನಾರೋಗ್ಯ, ಇದ್ದಕ್ಕಿದ್ದ ಹಾಗೆ ಆಸ್ಪತ್ರೆಗೆ ದಾಖಲು, ಇದ್ದಕ್ಕಿದ್ದ ಹಾಗೆ ಸಾವು ಅಂದಾಗ ಸಾಕಷ್ಟು ಚರ್ಚೆ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಈ ಪ್ರಕರಣದಲ್ಲಿ ಅನುಮಾನ ಯಾವ ಕಾರಣಕ್ಕಾಗಿ, ಯಾವ ಕಾರಣಕ್ಕಾಗಿ ಚರ್ಚೆ ಆಗ್ತಾ ಇದೆ, ಈ ಪ್ರಕರಣದ ಹಿನ್ನೆಲೆ ಏನು, ಅದನ್ನು ಗಮನಿಸ್ತಾ ಹೋಗೋಣ. ಮೊದಲಿಗೆ ಪ್ರಕರಣದ ಹಿನ್ನೆಲೆಯನ್ನ ಚುಟುಕಾಗಿ ಹೇಳ್ತೀನಿ ಏನು ಇದು ಅಂತ ಹೇಳಿ. ಓರ್ವ ಮಹಿಳೆ, ಆ ಮಹಿಳೆಗೆ ಓರ್ವ ಅಪ್ರಾಪ್ತ ಮಗಳು. ಆ ಅಪ್ರಾಪ್ತ ಮಗಳು ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಆ ಮಹಿಳೆಯ ಗಂಡನ ಸಂಬಂಧಿಕರೊಬ್ರು ಅಥವಾ ಮಗು ಇತ್ತಲ್ಲ, ಆ ಹುಡುಗಿ ಇದ್ಲಲ್ಲ, ಹುಡುಗಿಯ ಅಪ್ಪನ ಸಂಬಂಧಿಕರೊಬ್ಬನಿಂದ ಆ ನಿರಂತರವಾಗಿ ದೌರ್ಜನ್ಯ ಆಗಿದೆಯಂತೆ ಅಥವಾ ಅತ್ಯಾಚಾರವನ್ನ ಎಸಗಿದ್ದಾನಂತೆ ಆತ. ಅದಾದ ಬಳಿಕ ಈ ವಿಚಾರ ತಾಯಿಯ ಗಮನಕ್ಕೆ ಬರುತ್ತೆ. ತಾಯಿ ಅಂದಿನಿಂದಲೂ ಕೂಡ ಹೋರಾಟವನ್ನ ಮಾಡ್ಕೊಂಡು ಬರ್ತಾರೆ. ಆದ್ರೆ ತಂದೆಯ ಆ ಹೋರಾಟಕ್ಕೆ ಸಹಕಾರವನ್ನ ಕೊಡೋದಿಲ್ಲ. ಯಾಕಂದ್ರೆ ತಂದೆಯ ಸಂಬಂಧಿಯ ಅಕೃತ್ಯವನ್ನ ಎಸಗಿದಂತ ಕಾರಣಕ್ಕಾಗಿ ಆ ಮಹಿಳೆ ನಿರಂತರವಾಗಿ ಎಲ್ಲ ಕಡೆಗಳಲ್ಲೂ ಕೂಡ ದೂರನ್ನ ಕೊಡ್ಕೊಂಡು ಬರ್ತಾ ಇದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ರು. ಒಂದಷ್ಟು ಮಾಧ್ಯಮಗಳಿಗೆ ಸಂದರ್ಶನವನ್ನು ಕೂಡ ಕೊಟ್ಟಿದ್ರು. ಆದ್ರೆ ಆ ಪ್ರಕರಣದಲ್ಲಿ ಯಾವುದೇ ಪ್ರಗತಿಯೂ ಕೂಡ ಆಗಿರ್ಲಿಲ್ಲ. ಹೀಗಾಗಿ ಆ ಮಹಿಳೆ ಏನ್ ಮಾಡ್ತಾರೆ, ಬಿ ಎಸ್ ಯಡಿಯೂರಪ್ಪನವರ ಸಹಾಯವನ್ನ ಕೇಳ್ಕೊಂಡು ಹೋಗ್ತಾರೆ. ಬಿ ಎಸ್ ಯಡಿಯೂರಪ್ಪನವರು ನನಗೆ ಸಹಾಯವನ್ನ ಮಾಡಿ, ಇದಕ್ಕೊಂದು ಎಸ್ ಐ ಟಿಯನ್ನ ಫಾರ್ಮ್ ಮಾಡಿ, ನನ್ನ ಮಗಳಿಗೆ ಅನ್ಯಾಯ ಆಗಬಿಟ್ಟಿದೆ, ನಿಮ್ಮ ಮೊಮ್ಮಗಳ ವಯಸ್ಸಿನ ಮಗಳು ನನ್ನ ಮಗಳು, ಹೀಗಾಗಿ ನೀವಾದ್ರೂ ಸಹಾಯವನ್ನ ಮಾಡಿ ಅಂತ ಹೇಳಿ ಅವರು ಸಹಾಯವನ್ನ ಕೇಳ್ಕೊಂಡು ಹೋಗಿರ್ತಾರೆ. ಸಹಾಯವನ್ನ ಕೇಳ್ಕೊಂಡು ಹೋದಂತ ಸಂದರ್ಭದಲ್ಲಿ ಬಿ ಎಸ್ ಯಡಿಯೂರಪ್ಪನವರು ಒಂದು ರೂಮಿಗೆ ಆ ಹುಡುಗಿಯನ್ನ ಕರ್ಕೊಂಡು ಹೋಗಿ ಅದಾದ ಬಳಿಕ ಅಲ್ಲಿ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರಂತೆ. ಹೇಳೋದಕ್ಕೆ ಕಷ್ಟ ಆಗುತ್ತೆ, ಅದ್ರ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಬ್ಲೌಸ್ ಒಳಗಡೆ ಕೈ ಹಾಕಿ ಬಿಟ್ರಂತೆ. ಅದಾದ ಬಳಿಕ ಮಹಿಳೆ ಆ ಸ್ಪಾಟ್ ನಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡ್ತಾರೆ. ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾರೆ. ಅದನ್ನ ನೀಟಾಗಿ ವಿಡಿಯೋ ಕೂಡ ಮಾಡ್ಕೊಂಡಿದ್ದಾರೆ. ಯಾವಾಗ ವಿಡಿಯೋ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು ಅವರು ಅಂದ್ರೆ, ಬಿ ಎಸ್ ಯಡಿಯೂರಪ್ಪನವರು ಅವರ ಮಗಳನ್ನ ರೂಮಿಗೆ ಕರ್ಕೊಂಡು ಹೋಗಿ ವಾಪಸ್ ಕರ್ಕೊಂಡು ಬಂದ ನಂತರ ವಿಡಿಯೋ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ ವಿಡಿಯೋದಲ್ಲಿ ಆ ಮಹಿಳೆಯೇ ಕೇಳ್ತಾರೆ, ಅಪ್ಪಾಜಿ ಯಾಕೆ ಹೀಗೆ ಮಾಡ್ಬಿಟ್ರಿ, ನನ್ನ ಮಗಳನ್ನ ರೂಮಿಗೆ ಕರ್ಕೊಂಡು ಹೋಗಿ ಏನು ಮಾಡ್ತಾ ಇದ್ರಿ, ಯಾಕೆ ಈ ಬ್ಲೌಸ್ ಒಳಗಡೆ ಕೈ ಹಾಕ್ಬಿಟ್ರಿ, ಇದು ಸರಿನಾ ಅಪ್ಪಾಜಿ, ಎಲ್ಲರೂ ಇದೇ ರೀತಿಯಾಗಿ ಅನ್ಯಾಯ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ನಮ್ಮ ಪರಿಸ್ಥಿತಿ ಏನು ಎನ್ನುವ ರೀತಿಯಲ್ಲಿ ಆ ಮಹಿಳೆ ಪ್ರಶ್ನೆ ಮಾಡ್ತಾರೆ. ಆ ವಿಡಿಯೋ ಕೂಡ ಇದೆ. ಆಗ ಬಿ ಎಸ್ ಯಡಿಯೂರಪ್ಪನವ್ರು ಪ್ರತಿಕ್ರಿಯೆ ಕೊಡ್ತಾರೆ, ನಾನು ಒಳಗಡೆ ಕರ್ಕೊಂಡೋಗಿ ನಿಮ್ಮ ಮಗಳನ್ನ ಚೆಕ್ ಮಾಡಿದೆ, ಮಗಳನ್ನ ಬಹಳ ಚೆನ್ನಾಗಿ ಬೆಳೆಸಿದ್ಯಾ, ನನ್ನ ಮೊಮ್ಮಗಳ ವಯಸ್ಸಿನ ಮಗಳು, ಯಾವುದೇ ಸಹಾಯ ಬೇಕಾದ್ರೂ ಕೇಳು, ನಾನಿದ್ದೀನಿ ಎನ್ನುವ ರೀತಿಯಲ್ಲಿ ಬಿ ಎಸ್ ಯಡಿಯೂರಪ್ಪನವ್ರು ಹೇಳ್ತಾರೆ. ಅದೆಲ್ಲವೂ ಕೂಡ ಆ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ಆ ವಿಡಿಯೋವನ್ನು ಕೂಡ ಆ ಮಹಿಳೆ ಹರಿಬಿಟ್ಟಿದ್ರು. ಇಷ್ಟೆಲ್ಲ ಆಯ್ತು. ಇಷ್ಟೆಲ್ಲ ಅಂದ್ರೆ ಫೆಬ್ರವರಿ ಎರಡನೇ ತಾರೀಕು ಇಷ್ಟೆಲ್ಲ ಆಗಿತ್ತು. ಅದಾದ ಬಳಿಕ ಮಾರ್ಚ್ ಹದಿನಾಲ್ಕನೇ ತಾರೀಕು ಆ ಮಹಿಳೆ ದೂರನ್ನ ಕೊಡ್ತಾರೆ. ಅಲ್ಲಿವರೆಗೆ ಯಾಕೆ ದೂರನ್ನ ಕೊಟ್ಟಿಲ್ಲ ಅಂದ್ರೆ ಅದಕ್ಕೂ ಮುನ್ನ ದೂರು ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ರಂತೆ, ಆದ್ರೆ ಎಲ್ಲೂ ಕೂಡ ದೂರನ್ನ ಸ್ವೀಕರಿಸಿರ್ಲಿಲ್ವಂತೆ. ಹೀಗಾಗಿ ಅಷ್ಟು ದಿನಗಳ ಕಾಲ ಟೈಮ್ ತೆಗೆದುಕೊಂಡು ಮಾರ್ಚ್ ಹದಿನಾಲ್ಕನೇ ತಾರೀಕು ಆ ಮಹಿಳೆ ದೂರನ್ನ ಕೊಡ್ತಾರೆ. ದೂರು ಕೊಡ್ತಾ ಇದ್ದ ಹಾಗೆ ಎಲ್ಲ ಕಡೆಗಳಲ್ಲೂ ಕೂಡ ಸುದ್ದಿ ಆಗುತ್ತೆ, ಬಹಳ ದೊಡ್ಡ ಮಟ್ಟಿಗೆ ಚರ್ಚೆಗ್ರಾಸವಾಗುತ್ತೆ, ಇದೆಲ್ಲವೂ ಕೂಡ ಆಗುತ್ತೆ. ಆದ್ರೆ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತನಿಖೆ ಆರಂಭ ಆಗೋಕ್ಕೂ ಮುನ್ನವೇ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ಬಿಡ್ತಾರೆ. ಅದೇನಪ್ಪಾ ಅಂದ್ರೆ, ಆ ಮಹಿಳೆ ಮಾನಸಿಕ ಅಸ್ವಸ್ಥೆ, ಆ ಮಹಿಳೆಗೆ ತಲೆ ಸರಿ ಇರಲಿಲ್ಲ, ಹಾಗೆ ಹೀಗೆ ಅಂತ ಸ್ವತಃ ಗೃಹ ಸಚಿವರೇ ಹೇಳಿ ಬಿಡ್ತಾರೆ. ಮತ್ತೊಂದು ಕಡೆಯಿಂದ ರಾಜ್ಯ ಸರ್ಕಾರ ಅದರ ತನಿಖೆಯನ್ನ ಸಿಐಡಿಗೆ ವಹಿಸಿ ಬಿಡುತ್ತೆ. ಇದರ ನಡುವೆಯೂ ಕೂಡ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇರುತ್ತೆ. ಅದರಲ್ಲಿ ಪ್ರಮುಖ ಬೆಳವಣಿಗೆ ಏನಪ್ಪಾ ಅಂದ್ರೆ, ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡಲಾಗತ್ತೆ. ಆ ಮಹಿಳೆ ಈಗಾಗಲೇ ಐವತ್ತು ಮೂರು ಜನರ ವಿರುದ್ಧ ದೂರನ್ನ ಕೊಟ್ಟು ಬಿಟ್ಟಿದ್ದಾರೆ. ಕಂಡ ಕಂಡವರ ವಿರುದ್ಧ ದೂರು ಕೊಟ್ಕೊಂಡು ಹೋಗೋದೇ ಆ ಮಹಿಳೆಗೆ ಚಾಳಿ, ಆ ಮಹಿಳೆಯ ಕೆಲಸವೇ ಅದು ಎನ್ನುವ ರೀತಿಯಲ್ಲಿ ಆ ಲಿಸ್ಟ್ ಅನ್ನ ಬಿಡುಗಡೆ ಮಾಡಲಾಗತ್ತೆ. ಹಾಗೆ ಎಲ್ಲರೂ ಕೂಡ ಅಂದ್ಕೊಳ್ತಾರೆ, ಇದು ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ಪಿತೂರಿ ಷಡ್ಯಂತ್ರ ಇರಬೇಕು, ಆ ಮಹಿಳೆಗೆ ತಲೆ ಸರಿ ಇಲ್ಲ, ಹಾಗೆ ಹೀಗೆ ಎನ್ನುವಂತ ವಿಚಾರವನ್ನ ಹೇಳ್ತಾರೆ. ಆದ್ರೆ ಅದಾದ ಬಳಿಕ ಆ ಮಹಿಳೆ ಸ್ಪಷ್ಟನೆಯನ್ನ ಕೊಡ್ತಾರೆ, ಆ ಐವತ್ಮೂರು ಜನರ ವಿರುದ್ಧ ದೂರು ಕೊಟ್ಟಿದ್ದೇನೆ ಅಂತ ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡಿದ್ದಾರಲ್ಲ, ಅದು ಸುಳ್ಳು, ಬೇಕಂತಲೇ ಪೊಲೀಸರೇ ಆ ಪಟ್ಟಿಯನ್ನ ರೆಡಿ ಮಾಡಿದ್ದಾರೆ. ಅದಾದ ಬಳಿಕ ಮಾಧ್ಯಮದವರಿಗೆ ಅದನ್ನು ಕೊಟ್ಟಿದ್ದಾರೆ. ಮಾಧ್ಯಮದವರು ಹಿಂದೆ ಮುಂದೆ ನೋಡದೆ ಯಾವುದೇ ಯೋಚನೆಯನ್ನು ಕೂಡ ಮಾಡದೆ ಅದೇ ಸತ್ಯ ಎನ್ನುವ ರೀತಿಯಲ್ಲಿ ಸುದ್ದಿಯನ್ನ ಬಿತ್ತರಿಸಿ ಬಿಟ್ಟಿದ್ದಾರೆ. ಈ ಮೂಲಕ ಇಡೀ ವ್ಯವಸ್ಥೆ ಸೇರ್ಕೊಂಡು ನನಗೊಂದು ಹುಚ್ಚಿ ಪಟ್ಟವನ್ನ ಕಟ್ಟುವ ಕೆಲಸ ಮಾಡ್ತಿದ್ದಾರೆ, ನನ್ನ ಮಗಳಿಗೆ ಎಲ್ಲರೂ ಸೇರ್ಕೊಂಡು ಅನ್ಯಾಯ ಮಾಡ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಆ ಮಹಿಳೆ ಆಕ್ರೋಶವನ್ನ ಹೊರಹಾಕ್ತಾರೆ. ಇಷ್ಟು ಬೆಳವಣಿಗೆ ಆಗಿತ್ತಾ? ಅದಾದ ಬಳಿಕ ಸಿಐಡಿ ತನಿಖೆ ಆರಂಭ ಆಗಿತ್ತು. ಬಿ ಎಸ್ ಯಡಿಯೂರಪ್ಪನವರು ಕೂಡ ತನಿಖೆಗೆ ಅಂದ್ರೆ ಅವರ ವಿಚಾರಣೆಗೆ ಹಾಜರಾಗಿದ್ರು. ಜೊತೆಗೆ ಸಂತ್ರಸ್ತ ಮಹಿಳೆಯ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ರು, ಅಂದ್ರೆ ದೂರುದಾರ ಮಹಿಳೆಯ ಹೇಳಿಕೆ ದಾಖಲಿಸಿಕೊಂಡಿದ್ರು. ಸಂತ್ರಸ್ತ ಹೆಣ್ಣು ಮಗಳು, ಅಪ್ರಾಪ್ತ ಹೆಣ್ಣುಮಗಳು, ಆ ಹೆಣ್ಣು ಮಗಳ ಹೇಳಿಕೆಯನ್ನು ಕೂಡ ದಾಖಲಿಸಿಕೊಂಡಿದ್ರು. ಅದಾದ ಬಳಿಕ ಪ್ರಕರಣ ಎಲ್ಲಿಗೆ ಬಂತು ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಎಲ್ಲಿಗೆ ಬಂದಿದೆ ಅಂದ್ರೆ ಆ ಪ್ರಕರಣದಲ್ಲಿ ಯಾವುದೇ ಪ್ರೋಗ್ರೆಸ್ ಕೂಡ ಆಗಿಲ್ಲ. ಅದರ ನಡುವೆ ಆ ಮಹಿಳೆ ಏನೇನು ಆರೋಪ ಮಾಡ್ತಾ ಇದ್ರು ಅಂದ್ರೆ, ನನಗೆ ಜೀವ ಬೆದರಿಕೆ ಇದೆ ಎನ್ನುವ ರೀತಿಯಲ್ಲಿ ಆರೋಪ ಮಾಡಿದ್ರು. ಹೀಗಾಗಿ ಆ ಮಹಿಳೆಯ ಮನೆಗೆ ಪೊಲೀಸರ ರಕ್ಷಣೆಯನ್ನ ಕೊಡಲಾಗಿತ್ತು. ಅದಾದ ಬಳಿಕ ನನಗೆ ಕಿರುಕುಳವನ್ನ ಕೊಡಲಾಗ್ತಾ ಇದೆ, ಫೇಸ್ಬುಕ್ನಲ್ಲಿ ಅವ್ರು ಪೋಸ್ಟ್ ಅನ್ನ ಹಾಕ್ತಾ ಇದ್ರು ನಿರಂತರವಾಗಿ, ನನಗೆ ಹಿಂಸೆಯನ್ನ ಕೊಡಲಾಗ್ತಾ ಇದೆ, ನನಗೆ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ದೂ ಬೆದರಿಕೆ ಕರೆಗಳು ಕೂಡ ಬರ್ತಿದ್ದಾವೆ, ಅಥವಾ ಬೆದರಿಕೆ ಒಡ್ಡುವಂತ ಕೆಲಸ ಆಗ್ತಾ ಇದೆ, ಸಿಐಡಿ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ತನಿಖೆಯನ್ನ ಮಾಡ್ತಾ ಇಲ್ಲ ಅಂತ ಹೇಳಿ ಆ ಮಹಿಳೆ ಹೈಕೋರ್ಟ್ ಜಡ್ಜ್ಗೂ ಕೂಡ ಒಂದು ಪತ್ರವನ್ನ ಬರೆದು ಬಿಟ್ಟಿದ್ರು. ಇದನ್ನ ಸಿಬಿಐ ತನಿಖೆಗೆ ವಹಿಸಬೇಕು ಅಂತೇಳಿ ಹೈಕೋರ್ಟ್ ಜಡ್ಜ್ ಅದನ್ನ ರಿಸೀವ್ ಕೂಡ ಮಾಡಿದ್ರು. ಹಾಗೆ ಆ ಮಹಿಳೆ ಇನ್ನೊಂದು ಆರೋಪವನ್ನು ಕೂಡ ಮಾಡಿದ್ರು, ರಾಜ್ಯ ಸರ್ಕಾರ ಬಿ ಎಸ್ ಯಡಿಯೂರಪ್ಪನವರಿಗೆ ಸಾಥ್ ಕೊಡ್ತಾ ಇದೆ, ಸಿಐಡಿ ಅಧಿಕಾರಿಗಳು ಬಿ ರಿಪೋರ್ಟ್ ಹಾಕೋದಿಕ್ಕೆ, ಅಂದ್ರೆ ಕೇಸ್ನಲ್ಲಿ ಯಾವುದೇ ಹುರುಳಿಲ್ಲ ಅಂತ ಹೇಳಿ ಕೇಸನ್ನ ಕ್ಲೋಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಹೀಗಾಗಿ ಸಿಬಿಐಗೆ ವಹಿಸಿದ್ರೆ ಮಾತ್ರ ನನಗೆ ನ್ಯಾಯ ಸಿಗೋದಿಕ್ಕೆ ಸಾಧ್ಯ, ಈ ಕೇಸ್ನಲ್ಲಿ ಎಲ್ಲರೂ ಕೂಡ ಒಂದಾಗ್ಬಿಟ್ಟಿದ್ದಾರೆ ಅಂತ ಆ ಮಹಿಳೆ ಆರೋಪವನ್ನ ಮಾಡ್ತಾ ಇದ್ರು. ಆದ್ರೆ ಮಹಿಳೆಯ ಆರೋಪವನ್ನ ಯಾರು ಕೂಡ ಕೇಳಿಸ್ಕೊಳ್ತಾ ಇರಲಿಲ್ಲ. ಯಾಕಂದ್ರೆ ಮೊದಲೇ ಆ ಮಹಿಳೆಗೆ ಮಾನಸಿಕ ಅಸ್ವಸ್ಥೆಯ ಪಟ್ಟವನ್ನ ಕಟ್ಟಿಬಿಡಲಾಗಿತ್ತು. ಹೀಗಾಗಿ ಒಂದು ರೀತಿಯಲ್ಲಿ ಅರಣ್ಯ ರೋದನ ಎನ್ನುವ ಸ್ಥಿತಿಯಲ್ಲಿ ಇತ್ತು. ಆ ಮಹಿಳೆ ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ತಮಗೆ ಆಗ್ತಿರುವಂತಹ ಅನ್ಯಾಯ, ತಮಗೆ ಏನೇನು ಸಮಸ್ಯೆ ಆಗ್ತಿದೆ ಎಲ್ಲವನ್ನೂ ಕೂಡ ತೋಡ್ಕೊಳ್ತಾ ಇದ್ರು. ಆದ್ರೆ ಕೇಳುವಂಥವ್ರು, ಅದನ್ನ ನೋಡುವಂಥವ್ರು ಯಾರ್ಯಾರು ಕೂಡ ಇರ್ಲಿಲ್ಲ. ಇಷ್ಟೆಲ್ಲ ಒಂದು ಕಡೆಯಿಂದ ಆಗ್ತಾ ಇತ್ತು. ಮತ್ತೊಂದು ಕಡೆಯಿಂದ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಪ್ರಗತಿಯೂ ಕೂಡ ಆಗ್ತಾ ಇರ್ಲಿಲ್ಲ. ಇಷ್ಟೆಲ್ಲ ಇದ್ದಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಆ ಮಹಿಳೆ ಸಾವನ್ನಪ್ಪಿ ಬಿಡ್ತಾರೆ. ಶ್ವಾಸಕೋಶದ ಕ್ಯಾನ್ಸರ್ ಅಂತ ಇದೀಗ ಹೇಳಲಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ಲಾರಿಟಿಯೂ ಕೂಡ ಸಿಗ್ತಾ ಇಲ್ಲ. ನಾನು ಅವ್ರ ಕುಟುಂಬಸ್ಥರನ್ನ ಸಂಪರ್ಕಿಸುವಂತ ಪ್ರಯತ್ನ ಪಟ್ಟೆ. ಅವರ ಫೋನ್ಗೆ ಕರೆ ಮಾಡಿದ್ರೆ ಅವರ ಫೋನ್ನಿಂದ ಯಾವುದೇ ಪ್ರತಿಕ್ರಿಯೆಯೂ ಕೂಡ ಬರ್ತಾ ಇಲ್ಲ. ಅಂದ್ರೆ ಆ ನಂಬರೇ not reachable ಎನ್ನುವ ರೀತಿಯಲ್ಲೋ ಅಥವಾ ಔಟ್ ಆಫ್ ಸರ್ವಿಸ್ ಎನ್ನುವ ರೀತಿಯಲ್ಲೋ ಬರ್ತಾ ಇದೆ. ಅವರ ಕುಟುಂಬಸ್ಥರನ್ನ ಸಂಪರ್ಕಿಸುವ ಪ್ರಯತ್ನ ಪಟ್ಟರೆ ಯಾರು ಕೂಡ ಭೇಟಿಯಾಗೋದಕ್ಕೆ ಸಿಗ್ತಾ ಇಲ್ಲ, ಫೋನ್ ಮೂಲಕವೂ ಕೂಡ ಅವರ ಕುಟುಂಬಸ್ಥರು ಸಿಗ್ತಾ ಇಲ್ಲ. ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ಲಾರಿಟಿಯೂ ಕೂಡ ಸಿಗ್ತಾ ಇಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ಇದು ಅನುಮಾನಾಸ್ಪದ ಸಾವು ಎನ್ನುವ ರೀತಿಯಲ್ಲಿ ತಮ್ಮ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರು ಅನುಮಾನಾಸ್ಪದ ಸಾವು ಅಂತ ಹೇಳ್ತಿರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ದೂರು ಕೊಡುವವರೆಗೂ ಕೂಡ ಗಟ್ಟಿಮುಟ್ಟಾಗಿದ್ದಂತಹ ಮಹಿಳೆ ದೂರು ಕೊಟ್ಟಾದ ನಂತರ ಇದ್ದಕ್ಕಿದ್ದ ಹಾಗೆ ಈ ರೀತಿಯಾಗಿ ಸಾವನ್ನಪ್ಪೋದಕ್ಕೆ ಕಾರಣ ಏನು? ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳ್ತಾರೆ, ಒಂದು ವಾರದಿಂದ ಆ ಮಹಿಳೆಗೆ ಅನಾರೋಗ್ಯ ಸಮಸ್ಯೆ ಇತ್ತು, ಆಗ್ಲೇ ಆಸ್ಪತ್ರೆಗೆ ದಾಖಲಾಗಿದ್ರು ಅಂತ ಹೇಳಿ. ಆದ್ರೆ ಒಂದು ವಾರದಿಂದಲೂ ಕೂಡ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ದಾರೆ. ಒಂದು ವಾರದ ಹಿಂದೆ ಈಗ ಹೋಗಿ ನೀವು ಚೆಕ್ ಮಾಡಿದ್ರು ಕೂಡ ಸಿಗುತ್ತೆ, ಆ ಮಹಿಳೆ ಲೈವ್ಗೆ ಕೂಡ ಬಂದಿದ್ದಾರೆ. ಆ ಲೈವ್ನಲ್ಲೂ ಕೂಡ ಆ ಮಹಿಳೆ ಗಟ್ಟಿಮುಟ್ಟಾಗಿದ್ದಾರೆ, ಯಾವುದೇ ಅನಾರೋಗ್ಯ ಸಮಸ್ಯೆ ಇದ್ದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಹಾಗಾದ್ರೆ ಏನಾಗ್ತಿದೆ ಇದರಲ್ಲಿ? ಈ ಅನುಮಾನವೂ ಕೂಡ ಮೂಡ್ತಾ ಇದೆ. ಜೊತೆಗೆ ಆ ಮಹಿಳೆ ಮೊದಲೇ ಹೇಳ್ಕೊಳ್ತಾ ಇದ್ರು, ನನಗೆ ಕಿರುಕುಳ ಆಗ್ತಾ ಇದೆ, ಬೆದರಿಕೆ ಒಡ್ಡಲಾಗ್ತಿದೆ ಅಂತ ಪೊಲೀಸ್ ಭದ್ರತೆಯನ್ನು ಕೂಡ ಕೊಡಲಾಗಿತ್ತು. ಜೊತೆಗೆ ನನಗೆ ಬೇರೆ ಬೇರೆ ರೀತಿಯಲ್ಲೂ ಕೂಡ ಸಮಸ್ಯೆ ಆಗ್ತಾ ಇದೆ, ನನ್ನನ್ನೆಲ್ಲರೂ ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಎಲ್ಲಿಯವರೆಗೆ ಅಂದ್ರೆ ನಮ್ಮನೆ ಕಸವನ್ನು ಕೂಡ ತೆಗೆದುಕೊಂಡು ಹೋಗ್ತಾ ಇಲ್ಲ ಪೌರ ಕಾರ್ಮಿಕರು ಎನ್ನುವ ರೀತಿಯಲ್ಲೂ ಕೂಡ ಆ ಮಹಿಳೆ ಆರೋಪವನ್ನ ಮಾಡಿದ್ರು. ಹೀಗಾಗಿ ದಿಢೀರ್ ಸಾವು ಒಂದಷ್ಟು ಅನುಮಾನವನ್ನ ಹುಟ್ಟು ಹಾಕ್ತಾ ಇದೆ. ಹಾಗಾದ ಮಾತ್ರಕ್ಕೆ ಬಿ ಎಸ್ ಯಡಿಯೂರಪ್ಪನವರೇ ಇಂಥ ಕೃತ್ಯವನ್ನ ಎಸಗಿ ಬಿಟ್ರು ಅಂತ ನಾನು ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಆದ್ರೆ ಇಂಥದ್ದೆಲ್ಲವೂ ಕೂಡ ಆದಾಗ ಒಂದು ಸರಿಯಾದ ರೀತಿಯಲ್ಲಿ ತನಿಖೆ ಆದಾಗ ಬಿ ಎಸ್ ಯಡಿಯೂರಪ್ಪನವರಿಗೂ ನಿರಾಳ, ಮತ್ತೊಂದು ಕಡೆಯಿಂದ ಜನರಿಗೂ ಕೂಡ ಅನುಮಾನ ಯಾರ್ಯಾರಿಗೆ ಬಂದಿರುತ್ತೆ ಅವರಿಗೂ ಕೂಡ ಒಂದು ಕ್ಲಾರಿಟಿ ಸಿಕ್ಕ ಹಾಗಾಗತ್ತೆ. ಹೀಗಾಗಿ ರಾಜ್ಯ ಸರ್ಕಾರ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ಮೊದಲು ಆ ಮಹಿಳೆ ಆರೋಪ ಮಾಡಿದ್ರಲ್ಲ ಲೈಂಗಿಕ ದೌರ್ಜನ್ಯ ಅಂತ, ಅದನ್ನೇನು ರಾಜ್ಯ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡ ಹಾಗೆ ಕಾಣಿಸ್ತಾ ಇಲ್ಲ. ಮೊದಲು ಎಲ್ಲರೂ ಆ ಮಹಿಳೆಗೆ ಮಾನಸಿಕ ಅಸ್ವಸ್ಥೆ ಹಾಗೆ ಹೀಗೆ ಎನ್ನುವಂತ ಮಾತನ್ನು ಹೇಳಿದ್ರು. ಆದ್ರೆ ಆ ಮಹಿಳೆ ಒಂದು ವಿಡಿಯೋವನ್ನ ಕೊಟ್ಟಿದ್ರಲ್ಲ, ಆ ವಿಡಿಯೋ ನೋಡಿದಾಗ ಒಂದಷ್ಟು ಅನುಮಾನ ಬರ್ತಾ ಇತ್ತು, ಅಲ್ಲಿ ಏನೋ ಆಗಿರಬಹುದು ಎನ್ನುವ ರೀತಿಯಲ್ಲಿ ಅನುಮಾನ ಬರ್ತಾ ಇತ್ತು. ಆದ್ರೆ ರಾಜ್ಯ ಸರ್ಕಾರ ಅಂತೂ ಆ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ. ಆದ್ರೆ ಇದೀಗ ಆ ದೂರುದಾರ ಮಹಿಳೆ, ಕೇವಲ ದೂರುದಾರ ಮಹಿಳೆ ಮಾತ್ರ ಅಲ್ಲ, ಪ್ರಮುಖ ಸಾಕ್ಷಿಯೂ ಕೂಡ ಆ ಮಹಿಳೆ. ಹೀಗಾಗಿ ರಾಜ್ಯ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಳಲೇಬೇಕಾಗತ್ತೆ. ಯಾಕಂದ್ರೆ ಬಿ ಎಸ್ ಯಡಿಯೂರಪ್ಪನವರ ಸ್ಥಾನದಲ್ಲಿ ಯಾರಾದ್ರೂ ಸಾಮಾನ್ಯ ವ್ಯಕ್ತಿ ಇದ್ದಿದ್ರೆ ರಾಜ್ಯ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ತಿತ್ತಲ್ಲ. ಅದೇ ರೀತಿಯಾಗಿ ಬಿ ಎಸ್ ಯಡಿಯೂರಪ್ಪನವರು ಇರುವಂತ ಕಾರಣಕ್ಕಾಗಿ ಇದನ್ನ ನಿರ್ಲಕ್ಷ್ಯವನ್ನ ಮಾಡೋದು ಬೇಡ ಅಥವಾ ಬೇಜವಾಬ್ದಾರಿತನ ಬೇಡ, ಗಂಭೀರವಾಗಿ ತೆಗೆದುಕೊಳ್ಳಿ. ಆಗ ರಾಜ್ಯದ ಜನರಿಗೂ ಕೂಡ ಅನ್ಸತ್ತೆ, ಇಲ್ಲಿ ಎಲ್ಲರೂ ಒಂದೇ, ಅರಸನಾದರೂ ಒಂದೇ, ಸಾಮಾನ್ಯನಾದರೂ ಒಂದೇ ಎನ್ನುವಂತ ಮನೋಭಾವನೆ ರಾಜ್ಯದ ಜನರಿಗೆ ಬರುತ್ತೆ. ರಾಜ್ಯ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡು ಆ ಸಾವಿಗೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೆಸಬೇಕಾಗತ್ತೆ. ಆದ್ರೆ ನಮ್ಮ ಗೃಹ ಸಚಿವರಿಗೆ ಅದು ಏನಾಗಿದೆಯೋ ಗೊತ್ತಿಲ್ಲಪ್ಪ, ತನಿಖೆ ಆರಂಭ ಆಗೋಕ್ಕೂ ಮುನ್ನವೇ ಎಲ್ಲಾ ವಿಚಾರದಲ್ಲೂ ಕೂಡ ಸ್ಟೇಟ್ಮೆಂಟ್ ಕೊಟ್ಬಿಡೋದು. ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದಾಗ ಹಾಗೇನಂದ್ಬಿಟ್ರು, ಏ ಹಂಗೆ ಕೂಗೇ ಇಲ್ಲ ಅಂತ ಆರಂಭದಲ್ಲಿ ಹೇಳ್ಬಿಟ್ರು, ಕ್ಲೀನ್ ಚಿಟ್ ಕೊಟ್ಬಿಟ್ರು. ತುಂಬಾ ಕೇಸಲ್ಲಿ ಗೃಹ ಸಚಿವರು ಇದೇ ರೀತಿಯಂತ ವರ್ತನೆಯನ್ನ ತೋರೋದು ನನಗೆ ತಕ್ಷಣ ನೆನಪಾಗ್ತಿಲ್ಲ. ಇನ್ನ ನೇಹಾ ಹಿರೇಮಠ ಕೇಸ್ನಲ್ಲೂ ಕೂಡ ಹಾಗೆ ಹೇಳಿದ್ದು. ಇದೇ ಮಹಿಳೆಯ ವಿಚಾರದಲ್ಲೂ ಕೂಡ ಮಾನಸಿಕ ಅಸ್ವಸ್ಥತೆ ಅಂತ ಪಟ್ಟ ಕಟ್ಬಿಟ್ಟಿದ್ರು. ಈಗಲೂ ಕೂಡ ಆ ಮಹಿಳೆಗೆ ಒಂದು ವಾರದಿಂದಲೇ ಹುಷಾರು ಇರ್ಲಿಲ್ಲ ಅಂತರಿ, ಅದು ಏನ್ ನೋಡೋಣ ಏನಾಗುತ್ತೆ ಎನ್ನುವ ರೀತಿಯಲ್ಲಿ ಗೃಹ ಸಚಿವರು ಹೇಳಿಕೆ ಕೊಟ್ಬಿಟ್ರು. ಯಾಕೆ ಗೃಹ ಸಚಿವರು ಹೀಗಾಗಿದ್ದಾರೋ ಗೊತ್ತಿಲ್ಲ. ಸತ್ಯಾಸತ್ಯತೆ ಏನಿರುತ್ತೆ ಅದು ಆಮೇಲಿನ ವಿಚಾರ. ಆದ್ರೆ ಸ್ಟೇಟ್ಮೆಂಟ್ ಕೊಡುವ ಸಂದರ್ಭದಲ್ಲಿ, ತುಂಬಾ ಸೆನ್ಸಿಟಿವ್ ಕೇಸ್ ಇದ್ದ ಸಂದರ್ಭದಲ್ಲಿ ಸ್ವಲ್ಪ ಯೋಚನೆ ಮಾಡಿ ಹೇಳಿಕೆಯನ್ನು ಕೊಡಬೇಕಾಗತ್ತೆ. ನೋಡೋಣ ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೆ, ಏನ್ ಕತೆ ಅಂತ ಹೇಳಿ. ಯಾರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿ ಬಿತ್ತರಿಸ್ತಾರೋ ಏನೋ ಗೊತ್ತಿಲ್ಲ, ಆದ್ರೆ ನಾನಂತೂ ನಿರಂತರವಾಗಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿ ಬಿತ್ತರಿಸ್ತಾ ಹೋಗ್ತೀನಿ. ಈ ಪ್ರಕರಣ ಏನೇನಾಯ್ತು ಅದಕ್ಕೆ ಸಂಬಂಧಪಟ್ಟಾಗ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅನುಮಾನಾಸ್ಪದ ಸಾವಿಗೆ ಸಂಬಂಧಪಟ್ಟ ಹಾಗೆ ಒಂದು ತನಿಖೆ ನಡೆದ್ರೆ ಆಗ ಎಲ್ರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಹಾಗಂದ ಮಾತ್ರಕ್ಕೆ ಬಿ ಎಸ್ ಯಡಿಯೂರಪ್ಪನವರೇ ಇದರಲ್ಲಿ ಆರೋಪಿ ಅಪರಾಧಿ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಒಂದು ಕ್ಲಾರಿಟಿ ಸಿಗ್ಲಿ ಅನ್ನೋದು ನನ್ನ ಆಶಯ, ನನ್ನದೊಂದು ಭಾವನೆ. ಇನ್ನು ಆ ಮಹಿಳೆ ಮೇಲೂ ಕೂಡ ಸಾಕಷ್ಟು ಜನ ಆರೋಪ ಮಾಡಿದ್ರು, ದುಡ್ಡಿಗೋಸ್ಕರ ಹಾಗೆ ಮಾಡ್ತಾರೆ, ಪ್ರಚಾರಕ್ಕೋಸ್ಕರ ಹಾಗೆ ಮಾಡ್ತಾರೆ, ಈ ಹಿಂದೆಯೂ ಸಾಕಷ್ಟು ಜನರ ವಿರುದ್ಧ ದೂರು ಕೊಟ್ಟಿದ್ರು ಹಾಗೆ ಹೀಗೆ ಅಂತ. ಆದ್ರೆ ಮಹಿಳೆ ಹೇಳಿದ್ರು ಅದೆಲ್ಲವೂ ಕೂಡ ಸುಳ್ಳು, ಉದ್ದೇಶಪೂರ್ವಕವಾಗಿ ಇಂಥ ಕಥೆಯನ್ನ ಕಟ್ಟಲಾಗ್ತಿದೆ ಅಂತ. ನೋಡಿ ಇಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ. ಬಂಧುಗಳು, ನಿಮಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.